ಎಲ್ಲ ಒಂದು ಸಮಾಜದ ವ್ಯವಸ್ಥೆಯಲ್ಲಿ ಬೆಳಕನ್ನು ಬೆಳಕಿದವರು ಅಣ್ಣ ಬಸವಣ್ಣನವರು. ಅವರು ನಮ್ಮ ನಾಡಿನಲ್ಲಿ ಹುಟ್ಟಿ ಬೆಳೆದು ನಮ್ಮ ನಾಡನ್ನು ಪಾವನಗೊಳಿಸಿದಂತಹ ಪಾವನ ಪುರುಷರು. ಈ ದಿಸೆಯಲ್ಲಿ ಕರ್ನಾಟಕದ ಉದ್ದಗಲಕ್ಕೂ ಅವರ ವಚನ ಗಾಯನ, ಅವರ ಮೌಲ್ಯಾಧಾರಿತ ವಿಷಯಗಳನ್ನು ಮಠಮಾನ್ಯಗಳು ಇಂದಿಗೂ ಕೂಡ ತಮ್ಮ ಶಕ್ತಿಗೆ ಅನುಸ ಅನುಸಾರವಾಗಿ ಬೆಳೆಸ್ತಾ ಬೆಳಗ್ತಾ ಬಂದಿದ್ದಾರೆ. ಒಂದು ಸಾವಿರ ವಚನಗಳ ಕಂಠಪಾಠ ಸ್ಪರ್ಧೆ ಇಲ್ಲಿ ಪ್ರಾರಂಭವಾಗ್ತಾ ಇದೆ ಅಂದರೆ ನಮಗೆ ಊಹೆಗೂ ನಿಲುಕದಂಥ ವಿಷಯ. ನಾವು ರಿಜಿಸ್ಟ್ರೇಷನ್ ಸೆಕ್ಷನ್ನಲ್ಲಿ ಗಮನಿಸಿದು ಸುಮಾರು ವಿದ್ಯಾರ್ಥಿಗಳು ಸಾವಿರ ವಚನಗಳನ್ನು ಹೇಳುವವರು ಆಗಮಿಸಿದ್ದಾರೆ. ಆಶ್ಚರ್ಯವಾಯಿತು. ಯಾಕೆಂದರೆ ಹಿಂದೆ ಆರ್ಯವಾಣಿಯಲ್ಲಿ ಹೇಳುತ್ತೆ ಶತಶ್ಲೋಕೇನ ಪಂಡಿತ ಅಂತ. ಯಾರು ನೂರು ಶ್ಲೋಕಗಳನ್ನು ಹೇಳ್ತಾನೆ ಅವನಿಗೆ ಪಂಡಿತ ಅಂತ ಸರ್ಟಿಫಿಕೇಟ್ ಕೊಟ್ಬಿಡ್ಬೋದು. ಒಂದು ಸಾವಿರ ಶ್ಲೋಕಗಳನ್ನು ಹೇಳಿದವರಿಗೆ ಯಾವ ಸರ್ಟಿಫಿಕೇಟ್ ಕೊಡ್ಬೇಕು ನಾವು? ಇಂತಹ ಒಂದು ವೇದಿಕೆಯನ್ನು ಸಿದ್ಧವನ್ನ ಮಾಡಿರ್ತಕ್ಕಂಥದ್ದು ನಮ್ಮ ಪರಮ ಪೂಜ್ಯರು. ಮಲಗಿ ಎದ್ದು ಆ ನೂರು ವಚನಗಳನ್ನು ಸ್ಮರಣೆ ಮಾಡಿಬಿಟ್ರೆ ಸಾಕು, ಅವರ ಜೀವನ ಸಾರ್ಥಕ.
ಅಧರಕ್ಕೆ ಕಹಿ, ಉದರಕ್ಕೆ ಸಿಹಿ, ಕೂಡಲ ಸಂಗನ ಶರಣರ ವಚನ ಬೇವ ಸವಿದಂತೆ.
ಪೂಜ್ಯ ಪರಮಶ್ರೀ ಅಪ್ಪಾಜಿಯವರ ಶ್ರೀಪಾದ ಪದ್ಮಗಳಲ್ಲಿ ಅಣೆಮಣಿದು ಅದೇ ಒಂದು ಸಾವಿರ ವಚನಗಳ ಕಂಠಪಾಠ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ನನ್ನೆಲ್ಲ ಶರಣ ತಂದೆ ತಾಯಿಗಳಲ್ಲಿ, ಎಲ್ಲ ಸ್ಪರ್ಧಾಳುಗಳಲ್ಲಿ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಮಾನವ ಜೀವನದ ಗುರಿ ಮಾನವ ಮಹಾಮಾನವ ಆಗಬೇಕು, ದೇವ ಮಾನವ ಆಗಬೇಕು, ದೇವರೇ ಆಗಬೇಕು ಅಂತ ಹೇಳಿದರು ನಮ್ಮ ಶರಣರು. ಇದಕ್ಕೂ ಇನ್ನು ಮುನ್ನಡೆದು ಹೋಗಿ ಸರ್ವಾಂಗ ಲಿಂಗ ಆಗ್ಬೇಕಂದ್ರೆ ನಾವೇನು ಒಂದು ಮಹಾಲಿಂಗದಿಂದ ಹೊರಹೊಮ್ಮಿ ಬಂದಿದ್ದೀವಲ್ಲ, ಆ ಒಂದು ಮಹಾಲಿಂಗ ಸ್ವರೂಪನೇ ತಾನಾಗಬೇಕು. ಹೆಂಗೊಂದು ಬೀಜದಿಂದ ವೃಕ್ಷ ಆಗ್ತತೆ, ಬೀಜದಿಂದ ವೃಕ್ಷ ಆಗ್ತದೆ, ಮತ್ತು ಆ ವೃಕ್ಷ ಏನಾಗ್ತತೆ, ಹಂಗೆ ಬೀಜನೇ ಆಗ್ತತಲ್ಲ. ನಾವೆಲ್ಲ ಆ ಒಂದು ಪರಸ್ಪರ ವಸ್ತು ಒಂದು ಮಹಾಲಿಂಗ ಲಿಂಗದಿಂದ ನಾವೇನು ಈ ಒಂದು ಅಂಗ ಹೊರಹೊಮ್ಮಿ ಬಂದಿದೆ ಅಲ್ಲ, ಈ ಒಂದು ಅಂಗ ಏನಾಗಬೇಕು, ಈ ಒಂದು ಶರೀರ ಏನಾಗಬೇಕಂದ್ರೆ ಮಹಾದೇವನೇ ತಾವು ಆಗ್ಬೇಕು, ಆತ್ಮ ಲಿಂಗಾತ್ಮ ಆಗ್ಬೇಕು, ಜೀವ ಪರಮ ಆಗ್ಬೇಕು ಅಂತ ನಮ್ಮ ಶರಣರು ಹೇಳಿದ್ರು. ಈ ಒಂದು ಜಗತ್ತಿಗೆ ವಚನ ಸಾಹಿತ್ಯವನ್ನ ಹನ್ನೆರಡನೇ ಶತಮಾನದ ಶರಣರು ಕೊಟ್ಟು ಹೋಗಿದ್ರು. ಇಲ್ಲಿ ಏನು ಶ್ರೀ ಬಸವಣ್ಣ ಶ್ರೀ ಪವಾಡ ಬಸವಣ್ಣ ದೇವರ ಮಠದಲ್ಲಿ ಈ ಒಂದು ವಚನ ಕಂಠಪಾಠ ಒಂದು ಸ್ಪರ್ಧೆ ಇಟ್ಟಿರೋದು ಈ ಒಂದು ಬಹಳ ಆದರ್ಶಮಯ ಒಂದು ನಮ್ಮ ರಾಜ್ಯಕ್ಕೆ ಅಂತ ಹೇಳ್ತೀವಿ. ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿ ಆದ ನಂತರ ನಮ್ಮ ಶರಣರು ನಮ್ಗೆ ಏನಾದ್ರು ಕೊಟ್ಟೋಗಿದ್ದು ಕೊಡುಗೆ ಏನಾದ್ರಿದ್ರೆ ಆ ಒಂದು ವಚನ ಸಾಹಿತ್ಯವನ್ನ. ಹೆಂಗ್ ಹನ್ನೆರಡನೇ ಶತಮಾನದ್ದು ಆ ಒಂದು ಪುರೋಹಿತ ಅಂತರ್ಜಾತಿ ಮದುವೆ ಆದ ನಂತರ ಏನು ಅರಳಯ್ಯ, ಲಾವಣ್ಯ, ಮಧುವರಸ, ಶೀಲವಂತ ಅವರಿಗೆ ಕಣ್ಣು ಕಟ್ಟಿ ಕಣ್ ಕಿತ್ತು ಆನೆ ಕಾಲಿ ಕಟ್ಟಿ ಎಳಿಸಿದ್ರಲ್ಲ, ಈ ಒಂದು ವಚನವನ್ನ ಉಳಿಸ್ಬಾರ್ದು, ಈ ಒಂದು ವೈಚಾರಿಕ ಬಸವತತ್ವ, ಈ ಒಂದು ಧರ್ಮವನ್ನ ನಾವು ಉಳಿಸ್ಬೇಕು, ಉಳಿಸ್ಬಾರ್ದು. ಶರಣರೇನು ಇವತ್ತಿರ್ತಾರೆ, ನಾಳೆ ಇರಲ್ಲ. ಈ ಒಂದು ವಚನ ಸಾಹಿತ್ಯ ಇತ್ತು ಅಂದ್ರೆ ಇದು ಯುಗ ಯುಗಾಂತರ ಜಗತ್ತನ್ನ ಬೆಳಗ್ತತೆ. ಇದನ್ನ ನಾವು ಸರ್ವನಾಶ ಮಾಡಬೇಕು ಅಂತ ಏನು ಆ ಒಂದು ಶರಣರನ್ನೆಲ್ಲ ಎಲ್ಲೆಂದಲ್ಲೇ ಕಟ್ಟಿ ಆ ಏನು ಆ ಒಂದು ರುಂಡವನ್ನ ಚೆಂಡಾಡ ಕತ್ಕೊಂಡ್ರು, ಆ ಒಂದು ವಚನ ಸಾಹಿತ್ಯವನ್ನ ಸುಡ್ಲಿಕ್ಕೆ ಕತ್ಕೊಂಡ್ರು. ಅತ್ತ ಬಸವಣ್ಣರವರು ಕೂಡಲ ಸಂಗಮದಲ್ಲಿ ಲಿಂಗೈಕ್ಯ ಲಿಂಗೈಕ್ಯರಾಗ್ಲಿಕ್ಕೆ ಹೋಗಿರ್ತಾರೆ. ಇತ್ತ ಸಿದ್ದರಾಮೇಶ್ವರರು, ಚನ್ನಬಸವಣ್ಣವರು, ಮಡಿವಾಳ ಮಾಚಿದೇವರು ಆ ಒಂದು ಎಲ್ಲ ಶರಣರ ನೇತೃತ್ವದಲ್ಲಿ ಆ ಒಂದು ವಚನ ಸಾಹಿತ್ಯವನ್ನ ರಾತ್ರಿ ರಾತ್ರಿಗೆ ಒಂದು ಗಂಟು ಕಟ್ಕೊಂಡು ತಲೆ ಮೇಲೆ ಇಟ್ಕೊಂಡು ಆ ಒಂದು ಕಲ್ಯಾಣವನ್ನೆಲ್ಲ ಬಿಟ್ಟು ಶರಣರು ಎಲ್ಲಿಂದ ಬಂದ್ರು ಅಂದ್ರೆ ಬಸವ ಕಲ್ಯಾಣ ಬೀದರ್ ಜಿಲ್ಲೆಯಿಂದ ಕಾರವಾರ ಜಿಲ್ಲೆ ಉಳುವಿ ಅಂತ ಬರ್ತತಲ್ಲ, ಆ ಉಳುವಿ ತನಕ ಹೋಗಿ ಆ ಒಂದು ವಚನ ಸಾಹಿತ್ಯವನ್ನ ಆ ಒಂದು ದುರ್ಗಮವಾದ ಕಾಡು ಉಳುವಿ ಅಂತ ಬರ್ತತೆ. ಆ ಒಂದು ಉಳುವಿಯಲ್ಲಿ ಆ ಒಂದು ವಚನ ಸಾಹಿತ್ಯವನ್ನ ಇಟ್ಟು ಸಂರಕ್ಷಣೆ ಮಾಡಿದ್ರು. ಯಾಕಂದ್ರೆ ನಾವು ಕಂಡಂತ ಆ ಒಂದು ಪರಮ ಸತ್ಯವನ್ನ ಮುಂದಿರುವಂತಹ ಮುಂದೆ ಬರುವಂತಹ ಒಂದು ಜಗತ್ತು ಕಾಣ್ಲಿ, ನಾವು ಕಂಡಂತಹ ಒಂದು ಸ್ವಾನುಭಾವ, ಆ ಒಂದು ಪರಮ ಶಾಂತಿಯನ್ನ ಮುಂದೆ ಬರುವಂತಹ ಒಂದು ಜನಾಂಗ ಅನುಭವಿಸ್ಲಿ ಅಂತ ಅಂತ ಒಂದು ವಚನ ಸಾಹಿತ್ಯವನ್ನ ಸಂರಕ್ಷಣೆ ಮಾಡಿದ್ರು. ಅಂತ ಒಂದು ಲೋಕ ಕಲ್ಯಾಣ ಆಗ್ಬೇಕು, ಸಮಾಜದಲ್ಲಿ ಶಾಂತಿ ನೆಲೆಸ್ಬೇಕು, ನಾವೆಲ್ಲ ಶಾಂತಿಯುತವಾಗಿ ಬಾಳ್ಬೇಕು ಅಂದ್ರೆ ನಮ್ಗೆಲ್ಲನೇ ಎಲ್ಲರಿಗೂ ನಮ್ಗೆ ವಚನನೇ ಆಧಾರ, ವಚನನೇ ಉಸಿರಾಗ್ಬೇಕು ಅಂತ ಹೇಳ್ತೀನಿ. ಅಂತ ಈ ಒಂದು ವಚನ ಕಂಠಪಾಠ ಸ್ಪರ್ಧೆಯನ್ನ ಇಟ್ಟಂತ ಅಪ್ಪಾಜಿ ಅವರಿಗೆ ಮತ್ತೊಮ್ಮೆ ಶರಣುಗಳನ್ನ ಸಲ್ಲಿಸಿ ನನ್ನ ಎರಡು ಮಾತಿಗೆ ಮಂಗಳಾಡುತ್ತೇನೆ. ಶರಣು ಶರಣಾರ್ಥಿ.
ವಿಶ್ವಗುರು ಬಸವಣ್ಣನವರ ಮನೋಇಂಗಿತವನ್ನು ತಮ್ಮ ಮನದಲ್ಲಿ ಇಟ್ಟುಕೊಂಡು ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಜಾತಿ, ವರ್ಣ, ವರ್ಗ, ರಹಿತ, ಧರ್ಮ ಸಹಿತ ಕಲ್ಯಾಣ ರಾಜ್ಯದ ಕಲ್ಪನೆಯನ್ನು ಕಟ್ಟಿದ್ರು, ಕಟ್ಟಬೇಕಂತ ಒಂದು ಕನಸು ಕಟ್ಟಿದ್ರು. ಆ ಕನಸನ್ನ ಇಪ್ಪತ್ತೊಂದನೇ ಶತಮಾನದಲ್ಲಿ ನನಸು ಮಾಡಬೇಕು ಅನ್ನುವಂಥ ವಿಚಾರವನ್ನ, ವಚನ ವಿಚಾರವನ್ನ ತಮ್ಮ ಮನೋಭೂಮಿಕೆಯಲ್ಲಿ ಇಟ್ಟುಕೊಳ್ಳದೆ ಅದನ್ನು ಜನಮಾನಸದ ಮನೋಭೂಮಿಕೆಯಲ್ಲಿ ಇಟ್ಟುಕೊಳ್ಳಬೇಕೆಂಬ ಸಂಕಲ್ಪವನ್ನು ಮಾಡಿರ್ತಕ್ಕಂಥ ಸಿದ್ಧ ಪರಮಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳ ಚರಣಕಮಲಗಳಲ್ಲಿ ಹಣೆಮಣೆದು, ಅದೇ ರೀತಿಯಾಗಿ ಇಂದಿನ ವೇದಿಕೆ ಮೇಲೆ ಆಸೀನರ್ತಕ್ಕಂಥ ಮತ್ತೋರ್ವ ಪರಮ ಪೂಜ್ಯರಲ್ಲಿ ಹಣೆಮಣೆದು, ಅದೇ ರೀತಿಯಾಗಿ ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಕಟ್ಟ ಬಯಸಿದ ಸಮಾಜ ಬಹಳ ಒಂದು ಜಾತಿಯ ವ್ಯವಸ್ಥೆಯಿಂದ ನಿರ್ಮೂಲನೆ ಆಗಬೇಕು. ಅಂದರೆ ಯಾವ ವ್ಯವಸ್ಥೆ ಅಲ್ಲಿ ಬರಬೇಕು ಅಂತಂದ್ರೆ ಒಂದು ನೀತಿಯ ವ್ಯವಸ್ಥೆ ಬರಬೇಕು.
ಅನ್ನುವಂಥ ವಿಚಾರವನ್ನು ಬಸವಣ್ಣವರು ಏನು ಕಟ್ಟಿಕೊಟ್ಟಿದ್ರು, ಆ ಎಲ್ಲ ಕಟ್ಟಿದ ಬುದ್ಧಿ ವಚನ ಸಾಹಿತ್ಯದಲ್ಲಿದೆ. ಆ ವಚನ ಸಾಹಿತ್ಯದಲ್ಲಿ ನೈತಿಕತೆ ಇದೆ, ಸಾಮಾಜಿಕತೆ ಇದೆ, ಧಾರ್ಮಿಕತೆ ಇದೆ, ವೈಚಾರಿಕತೆ ಇದೆ. ನೋಡಿ, ಧಾರ್ಮಿಕತೆ, ನೈತಿಕತೆ, ವೈಚಾರಿಕತೆ. ಧಾರ್ಮಿಕತೆ ಅಂದ್ರೆ ಪೂಜೆ ಹೇಗೆ ಮಾಡಬೇಕು, ನೈತಿಕತೆ ಅಂದ್ರೆ ನಡೆ ನುಡಿ ಹೆಂಗಿರ್ಬೇಕು, ಆರ್ಥಿಕ ಅಂತಂದ್ರೆ ಸಂಪಾದನೆ ಹೆಂಗೆ ಮಾಡಬೇಕು, ಈ ರೀತಿ ಎಲ್ಲ ವಿಚಾರಗಳು ವಚನಗಳ ಮೇಲೆ ಆ ವಚನಗಳೇ ನಮ್ಮ ಸಂವಿಧಾನಗಳಾಗಬೇಕು ಅನ್ನುವಂಥ ವಿಚಾರವನ್ನ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ಇದು ಪವಾಡ ಬಸವೇಶ್ವರ ಮಠ ಏನಂತಿ ಮತ್ತೊಂದು ಇಪ್ಪತ್ತೊಂದನೇ ಶತಮಾನದೊಳಗೆ ನೋಡ್ರಿ, ಮಠಗಳು ಕೂಡ ಹೆಂಗ ನಮ್ಮ ಮೊಬೈಲ್ ಅಪ್ಡೇಟ್ ಆಗತ್ತಲ್ಲ, ಹಂಗ ಮಠಗಳು ಕೂಡ ಅಪ್ಡೇಟ್ ಆಗ್ಬೇಕು ಅನ್ನೋದನ್ನ ಪರಮ ಪೂಜ್ಯರು ನಮಗೆಲ್ಲ ತೋರಿಸ್ಕೊಟ್ಟಿದ್ದಾರೆ. ಯಾಕಂತಂದ್ರೆ ವಚನಗಳು ಹೇಳೋದ್ರ ಮುಖಾಂತರ ಮಠಗಳು ಅಪ್ಡೇಟ್ ಆಗಬೇಕು, ಜನಮಾನಸಕ್ಕೆ ವಚನಗಳು ಮುಟ್ಟಬೇಕು, ಜನರಲ್ಲಿರ್ತಕ್ಕಂಥ ಜಾತಿ ತಾರತಮ್ಯ ಹೊಡೆದೊಟ್ಟು ಹೋಗ್ಬೇಕು, ಪರಾವಲಂಬಿ ಜೀವನಕ್ಕೆ ಕೊನೆ ಆಡಬೇಕು, ಸ್ವಾವಲಂಬಿ ಜೀವನಕ್ಕೆ ನೆಲೆ ಆಗಬೇಕು ಅನ್ನುವಂಥ ವಿಚಾರವನ್ನ nelamangalaದಲ್ಲಿ ಏನು ಘೋಷವಾಕ್ಯ ಮಾಡಿದಾರ. ಈ ಕಾರ್ಯಕ್ರಮಕ್ಕೆ ನಾವು ನೀವುಗಳೆಲ್ಲ ಅತ್ಯಂತ ಶ್ರದ್ಧಾ, ನಿಷ್ಠೆ, ಭಕ್ತಿಯಿಂದ ಜೊತೆಗೂಡಿ ಇಲ್ಲಿ ಸಮಯದ ಅಭಾವದಿಂದ ಸಂಕ್ಷಿಪ್ತ ಹೇಳ್ತೇನೆ. ಒಂದು ವಚನ ಹೇಳಿದವರು ಇಲ್ಲಿ ಕಡಿಮೆ ಅಲ್ಲ, ಸಾವಿರ ವಚನವನ್ನು ಹೇಳಿದವರು ಹೆಚ್ಚಲ್ಲ. ಸಾವಿರ ವಚನವನ್ನೇ ಹೇಳಲಿ, ಒಂದು ವಚನವನ್ನೇ ಹೇಳಲಿ, ಆ ವಚನದ ಒಂದು ಸಾಲನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡವರೇ ಶ್ರೇಷ್ಠರು ಎನ್ನುವಂಥ ವಿಚಾರವನ್ನು ತಮ್ಮ ಮುಂದೆ ಗಮನಕ್ಕೆ ತರ್ತಾ ಈ ವಚನ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸ್ಪರ್ಧಾಳುಗಳು ಮುಖ್ಯವಾಗಿ ಗಮನಿಸಬೇಕಾದಂಥ ಒಂದು ಎರಡು ವಿಚಾರಗಳನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಈ ವಚನ ಸ್ಪರ್ಧೆಯಲ್ಲಿ ಭಾಗವಹಿಸುವಂಥವರು ಈಗಾಗಲೇ ಹಲವಾರು ಸ್ಪರ್ಧೆಯಲ್ಲಿ ಭಾಗವಹಿಸಿ ಸಾಕಷ್ಟು ಬಹುಮಾನಗಳನ್ನ ಪಡೆದುಕೊಂಡವರಿದ್ದೀರಿ. ಎಲ್ಲ ನಿಯಮಗಳು ತಮ್ಗೆ ಗೊತ್ತದವ. ಆದರೂ ಕೂಡ ಇಲ್ಲಿ ವಚನ ಕೇಳುವವರಿಗೆ ಯಾವುದೇ ರೀತಿಯಿಂದ ಗೊಂದಲವನ್ನು ಉಂಟು ಮಾಡಬಾರ್ದು. ತಾವು ಹೇಳುವ ಎಲ್ಲ ವಚನಗಳು ಒಂದು ಶಬ್ದವನ್ನು ಬಿಡದೆ ಪೂರ್ಣವಾಗಿ ಬರೆದಿಟ್ಟುಕೊಂಡಿರಬೇಕು ಮತ್ತು ಬರೆದಿಟ್ಟು ಕಾಪಿಯನ್ನು ಕೊಡಬೇಕು. ಇಷ್ಟು ಹೇಳಕ್ಕಾಗಲಿ ನಾವು ಒಂದೇ ಸಾಲ ಬರ್ತೇನ್ರಿ ಅಂತ ಹೇಳಕ್ ಬರ್ತಾರೆ, ಅವಕಾಶವಿಲ್ಲ. ಒಂದು ಐದಾರು ನೂರು ವಚನ ಹೇಳಿದ ಮೇಲೆ ಇನ್ನೊಂದಷ್ಟು ನನ್ನ ನೆನಪದವ್ರಿ ಅಂತಂದ್ರೆ ಅದನ್ನ ನಿರ್ಣಾಯಕರು ಕೇಳೋದಿಲ್ಲ. ಆಮೇಲೆ ನೀವು ಒಂದು ವಚನ ಹೇಳಿದ ನಂತರ ಮುಂದಿನ ವಚನ ನಿಮ್ಗೆ ನೆನಪಾಗ್ಲಿಲ್ಲ, ಕಂಟಿನ್ಯೂ ಪೇಜ್ನಾಗ ನೆನಪಾಗ್ಲಿಲ್ಲ ಅಂತಂದ್ರೆ ಒಂದು ನಿಮಿಷದ ಮಟ್ಟ ದಾರಿ ನೋಡ್ತಾರೆ ನಿರ್ಣಾಯಕರು. ಅಕಸ್ಮಾತ್ ನಿಮ್ ಟೈಮ್ ಮುಗಿತಂದ್ರೆ ಅವ್ರು ಹೆಂಗ್ ಹೆಂಗ್ ಮಾಡ್ತಾರೆ. ಅವಾಗ ನೀವೇನ್ ಮಾಡ್ಬೇಕು, ಪಟ್ನ ಮುಂದಿನ ಪೇಜ್ನ ವಚನ ಹೇಳಿ ನಿಮ್ದು ಸ್ಪರ್ಧೆ ಕಂಟಿನ್ಯೂ ಆಕತಿ. ನೀವು ಅವಾಗ ಮುಂದಿನ ಸ್ಪ ಪೇಜ್ನಾಗ ವಚನ ಹೇಳಿಲ್ಲ ಅಂತಂದ್ರೆ ನಿಮ್ಮ ಸ್ಪರ್ಧೆ ನಿಂತು ಹೋಗತಿ. ಆ ನಂತರ ನಿಮ್ಗೆ ಹಿಂದಿನ ಪೇಜ್ನ ವಚನ ಏನಪ್ಪ ಅಂತಂದ್ರೆ ನೀವು ಹೇಳ್ಬೋದು, ಅವಾಗ ಅವ್ರು ಹೇಳ್ತಾರೆ. ಆಮೇಲೆ ನಿಮ್ಮ ವಚನ ಅವ್ರು ಏನ್ ಮಾಡ್ತಾರೆ ಅಂದ್ರೆ ರೈಟ್ ಹಾಕ್ತಿರ್ತಾರೆ ಹೇಳ್ತು. ಅವ್ರು ಯಾಕೆ ರೈಟ್ ಹಾಕ್ತಿರ್ತಾರೆ ಅಂದ್ರೆ ಒಂದು ಬಾಜು ನಿಮ್ದು ಹೇಳುವ ನೀವು ಎಷ್ಟು ವಚನ ಹೇಳ್ತಾರೆ ಅವ್ರು ರೌಂಡ್ ಮಾಡ್ತಿರ್ತಾರೆ. ಒಂದು ನೀವು ಹೇಳಿದ ವಚನ ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೊಮ್ಮೆ ಹೇಳಕ್ ಬರ್ಬೋದು ಅಲ್ಲಿ ನೀವು ನೀವು ಮತ್ತೊಮ್ಮೆ ನೆನಪಾಕತ್ತೆ ನಿಮ್ಗೆ ಅದು ಕಳಬೇಡ ಅಂತೇಳಿ. ಅದನ್ನು ಒಂದು ವೇಳೆ ಹೇಳಿದ್ರೆ ಅಂತಂದ್ರೆ ಅವಾಗ ಅವ್ರು ರೈಟ್ ಹಾಕಿರ್ತಾರೆ, ಈ ವಚನ ನೀ ಹೇಳಿದೆ ಅಮ್ಮ ಅಂತ ನಿಮ್ಗೆ ಹೇಳ್ತಾರೆ. ಆಮೇಲೆ ನಿಮ್ಗೆ ಮಧ್ಯದಲ್ಲಿ ಅಕಸ್ಮಾತ್ ಜ್ವರ ಏನಾದ್ರೂ ಅನಾರೋಗ್ಯ ಕೀಡಾದ್ರೆ ನೀವು ಸ್ಪರ್ಧೆಯಿಂದ ಔಟ್ ಆಗ್ತೀರಿ. ನಾ ಆಮೇಲೆ ಜ್ವರ ಹೋದ್ಮೇಲೆ ಬಂದು ಇನ್ನೊಂದು ತಾಸು ಬಿಟ್ಟು ಬಂದು ಹೇಳ್ತೇನೆ ಅಂತಿಲ್ಲ, ನೀವು ಮುಂದಿನ ವರ್ಷ ಬಂದು ಹೇಳೋದು. ಆಮೇಲೆ ನನ್ಗೆ ನೆನಪಾಗಲಿಲ್ಲ, ನನಗೆ ಸ್ವಲ್ಪ ತಲೆ ಸುತ್ತಾತ್ರಿ, ಏನೂ ಇಲ್ಲ, ಅದು ಸ್ಪರ್ಧೆಯಿಂದ ಔಟ್.
ಈ ರೀತಿಯಾಗಿ ನೀವೆಲ್ಲರೂ ವಚನಗಳನ್ನ, ಮತ್ತು ಇನ್ನೊಂದು, ನೀವು ಒಂದು ಸಾವಿರ ವಚನವನ್ನ ಮೂರು ಜನ ಹೇಳ್ರಿ. ಮೂರು ವಚನ ಸಾವಿರ ವಚನಗಳನ್ನ ಹೇಳೋರು ಈಗ ಲಕ್ಷ್ಯ ಇರಬೇಕು. ನಿಮ್ಮ ನಿರರ್ಗಳತೆ, ವ್ಯಾಕರಣ, ನೀವು ತೆಗೆದುಕೊಂಡ ಸಮಯ. ಒಬ್ಬ ಆರು ಗಂಟೆ ಒಳಗೆ ಒಂದು ಸಾವಿರ ವಚನ ಹೇಳ್ತಾರ, ಒಬ್ಬ ಎಂಟು ಗಂಟೆ ಒಳಗೆ ಒಂದು ಸಾವಿರ ವಚನ ಹೇಳ್ತಾರ, ಒಬ್ರು ಒಂಬತ್ತು ಗಂಟೆ ಒಳಗೆ ಒಂದು ಸಾವಿರ ವಚನ ಹೇಳ್ತಾರ. ಅಲ್ಲಿ ಕೊನೆಗೆ ಸಮಯ ಕೌಂಟ್ ಆಕತಿ, ನಿಮ್ಮ ನಿರರ್ಗಳತೆ ಕೌಂಟ್ ಆಕತಿ, ನಿಮ್ಮ ವ್ಯಾಕರಣ ದೋಷವಿಲ್ಲದೆ ಹೇಳೋದು ಕೌಂಟ್ ಆಕತಿ. ಆದ್ದರಿಂದ ಪ್ರತಿಯೊಬ್ಬರು ಹೇಳುವಾಗ ನಿಮ್ಮ ವಚನದ ಪ್ರತಿಯೊಂದು ಸಾಲು ಬಿಟ್ಟು ಹೋಗದಂತೆ, ಪ್ರತಿಯೊಂದು ಶಬ್ದ ಬಿಟ್ಟು ಹೋಗದಂತೆ, ನಮ್ಮ ಕೂಡಲ ಸಂಗಮ ದೇವ ಇದ್ದಿದ್ದು ನಿಮ್ಮ ಕೂಡಲ ಸಂಗಮ ದೇವ ಅಂದ್ರೆ ತಪ್ಪು. ಮತ್ತು ನಿರ್ಣಾಯಕರು ಎದುರಿಗೆ ಬಂದಿರತಕ್ಕಂಥವ್ರು ಈಗ ಸಾಧಕರಾಗಿರ್ತಾರ, ಅವರು ಅವ್ರ ವಚನ ಕರೆಕ್ಟಾಗಿ ಹೇಳಿದ್ರೆ ಸಿದ್ಧಿ ಪುರುಷರಾಕಾರ. ನೀವು ಸುಮ್ಮನೆ ಅವರು ಒಬ್ರು ಮಠಾಧೀಶರು ಬಂದಾರು, ಒಬ್ರು ಮಾತಾಜಿ ಬಂದಾರು, ಸಣ್ಣ ಮಗು ಬಂದೈತಿ, ವಯಸ್ಸಾದ ಎಂಬತ್ತು ವರ್ಷದ ಅಜ್ಜಿ ಬಂದಾಳು, ಅವ್ರ ಬಗ್ಗೆ ಯಾವುದೇ ರೀತಿ ಅಂತ ನೀವೇ ನಿಮ್ಮ ನಿಮ್ಮ ಎದುರಿಗೆ ಕುಂತಾರ ಯಾರಪ್ಪ ಅಂತಂದ್ರೆ ಅವರ ವಚನ ಪಟ್ಟು ಮಾತ್ರ. ನಂತರದಲ್ಲಿ ನೀವು ಅವ್ರಿಗೆ ನಮಸ್ಕಾರ ಮಾಡಿ ಅಥವಾ ಮೊದಲೇ ನಮಸ್ಕಾರ ಮಾಡಿ. ನಿಮ್ಮ ಎದುರಿಗೆ ಇದ್ದವ್ರು ಏನಂತಲ್ಲ, ನೀವು ಗುರುಗಳು, ಅವ್ರ ಶಿಷ್ಯರು ವಚನ ಕೇಳಕ್ ಬಂದಾರ. ನಿಮ್ಮ ಸ್ಪಷ್ಟತೆ ಇರಬೇಕು. ಯಾವುದೇ ಕಾರಣಕ್ಕೂ ಬಸವ ಅಂದ್ರೆ ಮೂರು ಅಕ್ಷರ: ಸಮಯ ಪ್ರಜ್ಞೆ, ಪ್ರಾಮಾಣಿಕತೆ, ದೃಢ ಸಂಕಲ್ಪ. ಇಲ್ಲಿ ಬಹುಮಾನದ ಮೊತ್ತ ಈಜಿ ಇಲ್ಲ, ಸರಳ ಇಲ್ಲ. ಒಂದು ಲಕ್ಷ ಐತಿ. ಒಂದು ಲಕ್ಷ ವಚನ ಈ ಒಂದು ಬಹುಮಾನ ತಗೊಂಡಾರಂದ್ರ, ಒಂದು ಸಾವಿರ ವಚನ ಹೇಳಿ ಪವಾಡ ಬಸವಣ್ಣನ ದೇವಸ್ಥಾನದೊಳಗೆ ಪವಾಡ ಮಾಡಿದಾರಂದ್ರ ಆ ವ್ಯಕ್ತಿಯ ನಿರರ್ಗಳತೆ ಬಹಳ ಚೆನ್ನಾಗಿರ್ಬೇಕು, ಸ್ಪಷ್ಟತೆ ಇರಬೇಕು. ಅವು ಯಾವುದೇ ವಚನವನ್ನ ಕನಸಿನಾಗ ಹೇಳ್ತಾ ಇರ್ಬೇಕು. ಅಂತ ವ್ಯಕ್ತಿಯನ್ನ ಪವಾಡ ರೂಪದೊಳಗೆ ಹೊರ ಹಾಕುವಂತ ಈ ಮಠದೊಳಗ ತಾವೆಲ್ಲರೂ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಶರಣು ಶರಣಾರ್ಥಿ.
ಮಾಡಿದಂಥ ತಾಯಿ ಸತ್ಯಕ್ಕ ಅವರೇ, ಮಹಾಂತೇಶ್ ಅವರೇ, ನೆರೆದಿರ್ತಕ್ಕಂಥ ಎಲ್ಲ ತೀರ್ಪುಗಾರ ಬಂಧುಗಳೇ, ವಚನ ಕಂಠಪಾಠ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸ್ಪರ್ಧಾಳುಗಳೇ, ವಿಶೇಷವಾಗಿರ್ತಕ್ಕಂಥ ಸಮಾರಂಭ ವಚನವನ್ನು ಈಗಾಗಲೇ ಮಹಾಂತೇಶ್ ಅವರು ಹೇಳಿದ ಹಾಗೆ ಇಲ್ಲಿ ಎಷ್ಟು ಹೇಳ್ತೀರಾ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಎಷ್ಟು ವಚನವನ್ನು ಕಲ್ತಿದ್ದೀವಿ, ಎಷ್ಟು ನನಗೆ ಬರ್ತಕ್ಕಂಥ ವಚನ ಸ್ಪಷ್ಟತೆಯಾಗಿ ನಾನು ಹೇಳಿದ್ದೀನಿ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಮಗೆ ಬಹುಮಾನ ಬರ್ತದೋ ಬಿಡ್ತದೋ ಎರಡನೇ ಹಂತ. ಇದರಲ್ಲೊಂದು ಕಂಠಪಾಠ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಒಂದು ಮೈಲಿಗಲ್ಲು, ಒಂದು ದಾಖಲೆ ಅಂತಕ್ಕಂಥದ್ದು ನಾನಾದರೂ ಈ ಸಂದರ್ಭದಲ್ಲಿ ಹೇಳ್ತೇನೆ. ಕಾರಣ ಏನಪ್ಪ ಅಂತಂತಂದರೆ, ಈ ನನಗೆ ಬರಲ್ಲ ನನಗೆ ಬರಲ್ಲ ಅಂತಕ್ಕಂಥದ್ರಿಂದ ಏನೂ ಸಾಧನೆ ಮಾಡೋದಕ್ಕಾಗಲ್ಲ, ನಾನು ಕಲ್ತಿರೋಷ್ಟೇ ಕಲ್ತಿದ್ದೀನಿ, ನಾನು ಹೇಳ್ತೀನಿ, ಮುಂದೆ ನಾನು ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ನೀವೆಲ್ಲ ಬಂದಿರತಕ್ಕಂಥದ್ದು ಅತ್ಯಂತ ಸಂತೋಷವಾಗಿರ್ತಕ್ಕಂಥ ವಿಚಾರ. ಹೆಚ್ಚಿಗೆ ಸಮಯ ಆಗಿದೆ, ಹೆಚ್ಚಿಗೆ ಮಾತನಾಡೋದು ಬೇಡ. ಎರಡೂವರೆ ಗಂಟೆ ಈಗಾಗಲೇ ಸಮಯ, ಎಂಟು ಗಂಟೆಗೆ ಅಂತ ಹೇಳಿದ್ವಿ, ಹತ್ತುವರೆ ಆಗಿದೆ. ನಾವು ಬಹುಮಾನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ನಾವು ನೀವು ಮಾತನಾಡೋಣ. ಈ ವೇದಿಕೆಯನ್ನು ತೆರವು ಮಾಡಿ ವಚನ ಸ್ಪರ್ಧೆಗೆ ಅವಕಾಶ ಮಾಡಿಕೊಡೋಣ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಮಂಗಳವಾಗಲಿ, ಶುಭ.
ಮಾಣಿಕೇಶ್ವರ್.
ಅಮ್ಮ, ನೀವು ಒಂಬೈನೂರು ವರ್ಷ ಇರೋದು.
ಸಿಗ್ಬೇಕಾ ಮೇಡಮ್?
Room number eleven, room number ಹನ್ನೊಂದು.
ಎದುರು ಬಿಲ್ಡಿಂಗು
ನೀವು ಒಬ್ಬರೇ ನೋಡಮ್ಮ ಅಲ್ಲಿ, ನೀವು ಒಬ್ಬರೇ, ನೀವು ಒಬ್ಬರೇ ಅಲ್ಲಿಗೆ ಹೋಗ್ಬೇಕು, ಎರಡನೇ ಫ್ಲೋರ್ಗೆ ಹೋಗಿ.
ಮೇಲ್ಗಡೆ ಹೋಗಿ, ಅಲ್ಲಿ ತೋರಿಸ್ತಾರ ಅವರು.
ಮಹಾದೇವಿ, ಮಹಾದೇವಿ ಯಾರು? ಏನ್ರಿ ಅಮ್ಮ? ಅಮೃತ ಹೆಚ್ಚು. ರೂಮ್ ನಂಬರ್ ಹನ್ನೆರಡು, ರೂಮ್ ನಂಬರ್ ಟ್ವೆಲ್ವ್ ಹೋಗಿ.
ಯಾರು ಹೋಗಂಗಿಲ್ರಿ, ಅವ್ರು ಕರ್ಕೊಂಡು ಹೋಗ್ತಾರೆ ಬಿಡ್ರಿ, ಅವ್ರು ಬಿಡ್ತಾರ ಅವ್ರು.
ರೂಮ್ ನಂಬರ್ ಹನ್ನೆರಡು ನೆನಪಿಕ್ಕಬೇಕು.
ನೋಡಿ, ಆ ಬಿಲ್ಡಿಂಗ್ ಹೋಗಿ.
ಓಕೆ, ನೆಕ್ಸ್ಟ್ ಮಹಾದೇವಿ. ಆ ಜನರಾಳು ಮಹಾದೇವಿ ಸಿದ್ದಪ್ಪ ಜನರಲ್ ಅಲ್ವಾ? ಅಪರ್ಣ ಅಲ್ಲಿ ಗೊತ್ತು ನೋಡಿ, ಹೇಳ್ತೀನಿ ನೋಡಿ. ರೂಮ್ ನಂಬರ್ ಹನ್ನೆರಡು.